ಹೆಚ್ಚು ಶಿಕ್ಷಣವನ್ನು ಪಡೆದಿಲ್ಲ. ತನ್ನ ತಾಯಿ ಒಂದು ಮಾತು ಹೇಳಿದರು ಕಡೆಗಳಿಗೆಯಲ್ಲಿ, ಮಗ ನೀನು ಹೆಚ್ಚು ವಿದ್ಯಾಭ್ಯಾಸವನ್ನು ಕಲೀಲಿಲ್ಲ, ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಕೊಡುವಂಥ ಒಂದು ಸಂಸ್ಥೆಯನ್ನು ಸ್ಥಾಪಿಸುವಂತ ಹೇಳಿದಾಗ ಬಹುಶಃ ದೇಶ ವಿದೇಶಗಳಲ್ಲಿ ಹಲವಾರು ಉದ್ಯಮಗಳನ್ನು ಸ್ಥಾಪಿಸಿ ಅಲ್ಲಿ ಸಂಪಾದನೆ ಮಾಡಿದ್ದನ್ನು ತಂದು ಈ ಒಂದು ಕುಗ್ರಾಮದಲ್ಲಿ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಶಿಕ್ಷಣ ಸಿಗಬೇಕೆಂಬ ದೃಷ್ಟಿಯಲ್ಲಿ ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿದಂತಹ ಜೆರಾಲ್ಡ್ ಕ್ರಾಸ್ತರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ಅವರೊಂದು ಮಾತು ಹೇಳಿದರು, ನಾನು ದುಡ್ಡು ಮಾಡಲಿಕ್ಕಾಗಿ ಸಂಸ್ಥೆಯನ್ನು, ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿಲ್ಲ, ಮತ್ತೆ ಯಾಕೆ ಹೆಸರಿಗ ಅಂತ ಕೇಳಿದೆ. ಹೆಸರಿಗೂ ಅಲ್ಲ, ಮತ್ತೆ ಯಾಕೆ ಅಂತ ಕೇಳಿದಾಗ ಅವರು ಹೇಳಿದರು, ನನ್ನ ತಾಯಿ ಒಂದು ಮಾತು ಹೇಳಿದ್ದಾರೆ, ನೀನು ಹೆಚ್ಚು ಶಿಕ್ಷಣವನ್ನು ಪಡೆದಿರಲಿಲ್ಲ, ಯಾಕೆಂತ ಹೇಳಿದರೆ ನಮ್ಮ ಬಡತನ ಇತ್ತು, ಹಾಗಾಗಿ ನೀನೊಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಮಧ್ಯಮ ಬಡವರ್ಗದ ವಿದ್ಯಾರ್ಥಿಗಳಿಗೆ ಒಂದು ಶಿಕ್ಷಣವನ್ನು ಕೊಡುವ ರೀತಿಯಲ್ಲಿ ಒಂದು ಪ್ರಾರಂಭಿಸು ಅಂತ ಹೇಳಿದ್ದಕ್ಕೆ ನಾನು ಇದನ್ನು ಪ್ರಾರಂಭಿಸಿದ್ದೇನೆ. ಅವರಿಗೊಂದು ಮನಸ್ಸಿನಲ್ಲಿ ನೋವಿದೆ, ನಾನೊಂದು ಒಳ್ಳೆಯ ಉದ್ದೇಶದಿಂದ ಈ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿದ್ದೇನೆ. ಹತ್ತಿರ ಹತ್ತಿರ ಒಂದು ಸಾವಿರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಜನೆಯನ್ನು ಮಾಡ್ತಿದ್ರು. ಸುಮಾರು ಎಂಟು ಸಾವಿರ ವಿದ್ಯಾರ್ಥಿಗಳಿಗೂ ಇಲ್ಲಿ ಬೇಕಾದಂಥ ವಸತಿ ವ್ಯವಸ್ಥೆ, ಕಲಿಯುವಂಥ ವ್ಯವಸ್ಥೆಗೆ ನಾವೆಲ್ಲ ಒಂದು ಮೂವತ್ತು ಮೂವತ್ತೈದು ಎಕರೆ ಜಾಗದಲ್ಲಿ ಬೇಕಾಗುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೇನೆ. ಐದು ಎಕರೆ ಗ್ರೌಂಡ್ ಇದೆ, ಎಲ್ಲ ಇದ್ದರೂ ಸ್ವಲ್ಪ ಈಚಿನ ವರ್ಷಗಳಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಗೆ ಹಿನ್ನಡೆ ಉಂಟಾಯಿತು. ಅದಕ್ಕಾಗಿ ನಾನು ಪುನಃ ಬಂದಿದ್ದನ್ನು ನಿಂತು ಮೇಲೆತ್ತಬೇಕೆಂಬ ದೃಷ್ಟಿಯಿಂದ ಪುನಃ ಇಲ್ಲಿ ನಿಂತು ಈ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸುವಲ್ಲಿ, ಕಟ್ಟುವಲ್ಲಿ ನಾನು ಪುನಃ ಪ್ರಯತ್ನ ಪಡ್ತೇನೆ ಅಂತ ಹೇಳಿ ಅವರು ಹೇಳಿದಾಗ ಒಂದು ಬದಿಯಲ್ಲಿ ನನಗೆ ಸಂತೋಷ ಆಯಿತು, ಇನ್ನೊಂದು ಬದಿಯಲ್ಲಿ ಅವರ ನೋವು ನನಗೆ ಅರ್ಥ ಆಯಿತು. ಇವತ್ತು ಶಿಕ್ಷಣ ಸಂಸ್ಥೆ ಇರ್ಬೋದು, ಯಾವುದೇ ಒಂದು ಸಂಸ್ಥೆ ಇರ್ಬೋದು, ಇದರಲ್ಲಿ ಮಾಲೀಕನಿಗೆ ಅಥವಾ ಚೇರ್ಮನ್ಗೆ ಲಾಭದ ದೃಷ್ಟಿ ಮುಖ್ಯ ಅಲ್ಲ. ಹಲವಾರು ಜನರಿಗೆ ಉದ್ಯೋಗವನ್ನು ಕೊಡುವಂಥ ಒಂದು ಸಂಸ್ಥೆ ಆಗಿರ್ತದೆ, ಹಲವಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡುವಂಥ ಒಂದು ಸಂಸ್ಥೆ ಆಗಿರ್ತದೆ, ಹಲವಾರು ಜನರಿಗೆ ಕೆಲಸವನ್ನು ಕೊಡುವಂಥ ಒಂದು ಸಂಸ್ಥೆ ಆಗಿರ್ತದೆ. ಆ ಸಂಸ್ಥೆಯಲ್ಲಿ ನಾವು ದುಡಿಯುವಾಗ ಇದು ನಮ್ಮ ಸಂಸ್ಥೆ, ನಾವು ಇದರ ಅನ್ನವನ್ನು ತಿಂತಿದ್ದೇವೆ ಎಂಬುದು ಕೆಲಸ ಮಾಡುವಂಥ ಸಿಬ್ಬಂದಿಗಳಿಗೆ, ಶಿಕ್ಷಕರಿಗೆ, ಪ್ರತಿಯೊಬ್ಬರಿಗೂ ಅದು ಅರಿವಿರಬೇಕು. ಈ ಸಂಸ್ಥೆಯಲ್ಲಿ ನಮಗೆ ಕೆಲಸ ಸಿಕ್ಕಿದ್ದರಿಂದ ನಾವು ಸ್ವಲ್ಪ ಊಟ ಮಾಡ್ತೇವೆ, ನಮಗೆ ಅನ್ನ ಕೊಡುವಂಥ ಒಂದು ಸಂಸ್ಥೆ ಅಂತ ತಿಳಿಬೇಕು. ಹಾಗೆಯೇ ಮಕ್ಕಳ ಪೋಷಕರು ಮತ್ತು ಮಕ್ಕಳು ಮಕ್ಕಳು ಎಲ್ ಕೆ ಜಿಯ ಮಕ್ಕಳಿಗೆ ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸ್ನವರಿಗೆ ಏನು ಅಂತ ಗೊತ್ತಿರೋದಿಲ್ಲ. ಪೋಷಕರು ನಮ್ಮ ಮಕ್ಕಳಿಗೆ ಕಡಿಮೆ ಖರ್ಚಿನಲ್ಲಿ ಇಲ್ಲಿ ಶಿಕ್ಷಣ, ಒಳ್ಳೆಯ ಶಿಕ್ಷಣ ಸಿಗ್ತದೆ, ನಾವು ಸರಿಯಾದ ರೀತಿಯಲ್ಲಿ ಆ ಕಮ್ಮಿ ಫೀಸನ್ನು ಸಹ ನಾವು ಸಂದಾಯ ಮಾಡಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ಇಲ್ಲಿ ಸಂಸ್ಥೆಯಲ್ಲಿ ಮಾಡಿದಾಗ ಒಳ್ಳೆಯ ರೀತಿಯ ಸಂಸ್ಕಾರವನ್ನು ಕೊಡುವಂಥ ಒಂದು ಶಿಕ್ಷಣ ಕೇಂದ್ರ ಆಗಿದ್ದು ಇದೆ. ಆ ಭಾವನೆ ನಮ್ಮಲ್ಲಿ ಇರಬೇಕು. ಆಗ ಒಂದು ಸಂಸ್ಥೆಯು ಬೆಳೆಯುತ್ತದೆ, ನಾವು ಬೆಳೆಯುತ್ತೇವೆ, ನಮ್ಮ ವಿದ್ಯಾ ಪುಟಾಣಿ ಮಕ್ಕಳು ಸಹ ಈ ಸಂಸ್ಥೆಯಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಸಮಾಜಕ್ಕೆ ಮುಂದೆ ಪಾದಾರ್ಪಣೆ ಮಾಡ್ತಾರೆ ಅಂತ ನನ್ನ ಭಾವನೆ. ಅಲ್ಲಿ ಟೀಚರ್ಸ್ ಇದ್ದರೆ ದಯವಿಟ್ಟು ಮಕ್ಕಳನ್ನು ಸ್ವಲ್ಪ ಮಾತಾಡೋಗೆ ನೋಡಿಕೊಳ್ಳಿ. ಯಾಕೆಂತ ಹೇಳಿದರೆ ಶಿಕ್ಷಣ ಯಾಕೆ ಬೇಕು ಅಂತ ಕೇಳಿದರೆ ಉದ್ಯೋಗ ಉದ್ಯೋಗಕ್ಕಾಗಿ ಮಾತ್ರ ಶಿಕ್ಷಣ ಅಲ್ಲ. ಒಬ್ಬ ಬಿ ಕಾಮ್ ಮಾಡಿದವನಿಗೆ ಬ್ಯಾಂಕಲ್ಲಿ ಸಿಗ್ತದೆ ಕೆಲಸ, ಒಬ್ಬ ಪಿ ಯು ಸಿ ಮಾಡಿ ಏನೋ ಇಂಜಿನಿಯರಿಂಗ್ ಮಾಡಿದರೆ ಕೂಡಲೇ ಇಂಜಿನಿಯರ್ ಆಗ್ತಾನೆ, ಅಥವಾ ಎಂ ಬಿ ಎ ಮಾಡಿದ ಕೂಡಲೇ ಏನೋ ಎಚ್ ಆರ್ ಆಗ್ತಾನೆ, ಅದಲ್ಲ. ಉದ್ಯೋಗಕ್ಕೆ ಬೇಕು, ಆದರೆ ಬದುಕಿಗೆ ಶಿಕ್ಷಣದ ಅಗತ್ಯತೆ ಇದೆ. ಬದುಕು ಅನ್ನೋದು ಅದು ಶಿಕ್ಷಣದಿಂದ ನಮ್ಮ ಬದುಕನ್ನು ನಾವು ಯಾವ ರೀತಿಯಲ್ಲಿ ಯಾವ ಮಟ್ಟಕ್ಕೆ ಕೊಂಡೋಗ್ಲಿಕ್ಕೆ ಸಾಧ್ಯತೆ ಇದೆ. ನಾವೆಲ್ಲ ಹೇಳ್ತೇವೆ, ಇಲ್ಲಿ ಹಿರಿಯರು ಹಿಂದೆ ಕೂತಿದ್ದಾರೆ, ಒಂದು ಎಪ್ಪತ್ತು ಎಂಬತ್ತು ವರ್ಷದ ಹಿಂದೆ ಅಥವಾ ಎಂಬತ್ತು ಎಂಬತ್ತೈದು ವರ್ಷಗಳ ವಯಸ್ಸಿನವರ ಹತ್ರ ನೀವು ಕೇಳಿದರೆ ನಮ್ಮ ಹಿರಿಯರಿಗೆ ವಿದ್ಯೆ ಇರಲಿಲ್ಲ, ಅವಿದ್ಯಾವಂತರು ಅಂತ ನಾವು ಎದೆ ತಟ್ಟಿ ಹೇಳ್ತೇವೆ. ಆದರೆ ನಾನು ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಶಾಲೆಗೆ ಹೋಗಿ ವಿದ್ಯೆ ಕಲಿತಿರ್ಲಿಕ್ಕಿಲ್ಲ ಅವರು. ಶಾಲೆಗೆ ಹೋಗಿ ಡಿಗ್ರಿ ಪಡೆದವರು, ಇಂಜಿನಿಯರಿಂಗ್ ಆದವರು, ಡಾಕ್ಟರ್ ಆದವರು ಆ ಅವಿದ್ಯಾವಂತರು ಅಂತ ಯಾರನ್ನು ಹೇಳ್ತೀರಾ ಅವರ ಹತ್ರ ನೀವು ಕೇಳಿ ತಿಳಿಯಬೇಕು ಬದುಕುವುದು ಹೇಗೆ ಅಂತ. ಬದುಕುವ ವಿದ್ಯೆಯನ್ನು ನಾವು ಕಲಿಬೇಕಾದ್ರೆ ಅವರ ಹತ್ರ ಕೇಳಬೇಕು. ಇವತ್ತು ಶಿಕ್ಷಣ ಸಿಕ್ಕಿದ ಕೂಡಲೇ ಜೀವನದ ಶಿಕ್ಷಣ ಅವರಿಗೆ ಸಿಕ್ಕುವುದಿಲ್ಲ. ಜೀವನದ ಮೌಲ್ಯವನ್ನು ತಿಳ್ಕೊಳ್ಳಿಕ್ಕೆ, ಜೀವನದ ಒಂದು ಅನುಭವವನ್ನು ತಿಳಿಸಿಕೊಳ್ಳಿಕ್ಕೆ, ಜೀವನವನ್ನು ಯಾವ ರೀತಿಯಲ್ಲಿ ನಾನು ಮಾಡಬೇಕು ಅನ್ನೋದಕ್ಕೆ ಶಿಕ್ಷಣದ ಅಗತ್ಯತೆ ಇದೆ. ಖಾಲಿ ಕೇವಲ ಕೆಲಸಕ್ಕೋಸ್ಕರ ನಾನು ಕಲಿಬೇಕು ಅನ್ನೋದು ತಪ್ಪು. ಇವತ್ತು ನಾವು ಹೇಳ್ತೇವೆ, ನಮ್ಮ ಅಜ್ಜನಿಗೆ ನನ್ನ ತಂದೆಗೆ ವಿದ್ಯೆ ಇಲ್ಲ ಮಾರ್ರೆ, ಅವಿದ್ಯಾವಂತರು ಅಂತ ನಾನು ಒಪ್ಪೋದಿಲ್ಲ. ಯಾಕೆಂತ ಹೇಳಿದರೆ ಇವತ್ತು ನಾವು ಈ ಸ್ಥಿತಿಯಲ್ಲಿರಬೇಕಾದ್ರೆ ಅವರ ವಿದ್ವತ್ ವಿದ್ವತ್ ಏನಿದೆ ಆ ವಿದ್ವತ್ ನಮ್ಮನ್ನು ಈ ಧರ್ಮಕ್ಕೆ ಅಥವಾ ಈ ಈ ಒಂದು ಸ್ಥಾನಮಾನಕ್ಕೆ ತಂದು ಮುಟ್ಟಿಸಿದೆ ಅಂತ ಹೇಳಿದರೆ ತಪ್ಪಾಗಲ್ಲ ತಪ್ಪಾಗಲ್ಲ ಅದು. ನಾವು ಯಾರನ್ನು ಅವಿದ್ಯಾವಂತರು ಅಂತ ಹೇಳ್ತೇವೋ, ಇವತ್ತು ನಮಗೆ ಗೊತ್ತಿಲ್ಲದಂಥ ಸಂಸ್ಕಾರ, ಸಂಸ್ಕೃತಿ, ಸಂಪ್ರದಾಯವನ್ನು ಹಿರಿಯರು ಕೊಟ್ಟರು. ನಮ್ಮ ಚಾರ್ಲ್ಸ್ ಕೋಸ್ಟರ ತಾಯಿ ಯಾಕೆ ಹೇಳಬೇಕು, ನಿನಗೆ ವಿದ್ಯೆ ಇಲ್ಲ ಮಗ, ವಿದ್ಯೆ ಇಲ್ಲದ ಮಕ್ಕಳಿಗೆ ಬಡವರಿಗೆ ವಿದ್ಯಾ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸು. ಇದು ಸಂಸ್ಕಾರ. ಇವತ್ತು ನಮ್ಮ ಹಿರಿಯರು ಅನೇಕ ಎದುರು ಕಥೆಗಳನ್ನು, ಗಾದೆಯ ಮಾತುಗಳನ್ನು ಕೊಟ್ಟು ಹೋಗಿದ್ದಾರೆ. ಯಾರಿಗೆ ನಾವು ವಿದ್ಯೆ ಇಲ್ಲ ಅಂತ ಹೇಳ್ತಾ ಇದ್ದೇವೋ, ನಮ್ಮ ಅಜ್ಜ ಅಜ್ಜಿ ಹಿರಿಯರು, ತಾತ ಮುತ್ತಾತ ಹಲವಾರು ಗಾದೆಯ ಮಾತುಗಳು, ಎದುರು ಕಥೆಗಳನ್ನು ಕೊಟ್ಟಿದ್ದಾರೆ. ಇವತ್ತಿಗೂ ನಮ್ಮ ಬದುಕಿಗೆ ಅದು ನೂರಕ್ಕೆ ನೂರು ಸರಿಯಾಗಿ ಇದೆ. ಅರ್ಥ ಮಾಡಿಕೊಳ್ಳಿ ನೀವು.
ಕೂಡು ಕುಟುಂಬದಲ್ಲಿ ನಮ್ಮ ಹಿರಿಯರು ಬದುಕ್ತಾ ಇದ್ರು. ಒಂದು ಮನೆಯಲ್ಲಿ ಹದಿನೈದು ಜನ, ಇಪ್ಪತ್ತು ಜನ, ಇಪ್ಪತ್ತೈದು ಜನ, ನಲ್ವತ್ತು ಜನ, ಐವತ್ತು ಜನ ಇದ್ದು ಬಹಳ ಪ್ರೀತಿಯಿಂದ ಅನ್ಯೋನ್ಯತೆಯಿಂದ ಬದುಕ್ತಾ ಇದ್ರು. ಇವತ್ತಾಗಲ್ಲ. ಒಂದು ಮನೆಯಲ್ಲಿ ನಾಲ್ಕು ಜನ ಇದ್ರೆ ನಾಲ್ಕು ಮನೆ, ಮೂರು ಜನ ಇದ್ರೆ ಮೂರು ಮನೆ. ಯಾಕೆ? ನಾವು ಸುಖವಾಗಿರಬೇಕು, ಗಂಡ ಹೆಂಡತಿ ನನ್ನ ಮಕ್ಕಳು, ನಾವೆಲ್ಲರೂ ಸುಖವಾಗಿರಬೇಕು, ನಾವೆಲ್ಲರೂ ಒಟ್ಟಿಗೆ ಇರಬೇಕು, ನಾವೆಲ್ಲ ಅನ್ಯೋನ್ಯತೆಯಿಂದ ಇರಬೇಕೆಂಬ ಭಾವನೆ ಇವತ್ತಿನ ಶಿಕ್ಷಣದಲ್ಲಿ ಇಲ್ಲ ಅಂತ ನಾನು ಭಾವಿಸ್ತೇನೆ. ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿ ಬರಬೇಕು ಅಂತ ಹೇಳಿಕೊಂಡು ಕೇಂದ್ರ ಸರ್ಕಾರ ಅದನ್ನು ಅನುಷ್ಠಾನಕ್ಕೆ ತಂದಿತ್ತು. ರಾಷ್ಟ್ರೀಯ ಶಿಕ್ಷಣ ಅಂದ್ರೆ ಏನು ಏನು ಅಂತ ಯಾರಿಗೂ ಗೊತ್ತಿಲ್ಲ. ಬೊಬ್ಬೆ ಹೊಡೆದ್ರು, ಅದು ಬೇಡ, ಅದು ಬೇಡ, ಅದು ಬೇಡ. ನಮಗೆ ಗೊತ್ತಿರುವುದು, ನಾವು ಕಲಿತಾಗ ನಮಗೆ ಗೊತ್ತಿರುವುದು ಅಲೆಕ್ಸಾಂಡರು, ಪೋರ್ಚುಗೀಸರು, ಡಚ್ಚರು, ಹೊಯ್ಸಳರು, ಆಂಗ್ಲರು, ಮೊಘಲರು. ಅವರು ದಾಳಿ ಮಾಡಿದ್ರು, ಇವರು ದಾಳಿ ಮಾಡಿದ್ರು, ನಮ್ಮ ಪಠ್ಯ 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 ಪುಸ್ತಕದಲ್ಲಿ ಇದ್ದದ್ದು. ಆದರೆ ನಮ್ಮ ದೇಶದ, ನಮ್ಮ ಪ್ರ ನಮ್ಮ ಈ ಭಾರತದ ಪ್ರಾಕೃತಿಕ ಸೌಂದರ್ಯಗಳು ಅಥವಾ ಭಾರತದ ಸ್ವಾತಂತ್ರ್ಯ ಹೋರಾಟಗಾರರು ಯಾರು ನಮ್ಮ ದೇಶದ ದೇಶಕ್ಕಾಗಿ ಬಲಿದಾನ ಮಾಡಿದರು, ಯಾರು ನಮ್ಮ ದೇಶಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡಿದ್ರು, ಅಂಥವರದ್ದು ಯಾರ್ದೂ ಪುಸ್ತಕದಲ್ಲಿ ಇಲ್ಲ. ಭಾರತ ಪ್ರಪಂಚಕ್ಕೆ ಮಾರ್ಗದರ್ಶನ ಮಾಡಬಲ್ಲಂಥ ದೇಶ. ಪ್ರತಿಯೊಬ್ಬರು ಭಾರತಕ್ಕೆ ಬಂದು ಇಲ್ಲಿಯ ಸಂಸ್ಕೃತಿಯನ್ನು ಅನುಭವಿಸ್ತಾರೆ, ಇಲ್ಲಿಯ ಆಚಾರ ವಿಚಾರಗಳನ್ನು ತಿಳಿದುಕೊಂಡು ಹೋಗ್ತಾರೆ. ಯಾಕೆ? ಭಾರತ ಅಂತ ಪವಿತ್ರವಾದಂಥ ದೇಶ. ಇಲ್ಲಿಯ ಆಚಾರ ವಿಚಾರಗಳು, ಇಲ್ಲಿಯ ತ್ಯಾಗಿಗಳು, ಇಲ್ಲಿಯ ಬಲಿದಾನಿಗಳು, ಇಲ್ಲಿಯ ಸಂಸ್ಕೃತಿ ಯಾವುದು ನಮ್ಮ ಪಠ್ಯ ಪುಸ್ತಕದಲ್ಲಿಲ್ಲ. ಆಂಗ್ಲರು, ಮೊಘಲರು, ಡಚ್ಚರು, ಹೊಯ್ಸಳರು ಇದೇ ಗೊತ್ತಿರುವುದು ನಮಗೆ. ಬಹುಶಃ ಆರನೇ ಏಳನೇ ಪುಸ್ತಕದಲ್ಲಿ ಬರ್ತದೆ, ಸಮಾಜ ಪುಸ್ತಕದಲ್ಲಿ ನಾನು ಓದಿದ ನೆನಪು, ಪಶ್ಚಿಮ ಘಟ್ಟಗಳು ಅಂತ ಬರೀತದೆ. ನಾನೊಬ್ಬ ಟೀಚರ್ ಹತ್ರ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಪಶ್ಚಿಮ ಘಟ್ಟಗಳು ಎಲ್ಲಿವೆ? ಈ ಶಾಲೆಯ ಒಬ್ಬ ಶಿಕ್ಷಕರು ಎದ್ದು ನಿಂತು ಹೇಳ್ತೀರಾ ಪಶ್ಚಿಮ ಘಟ್ಟ ಎಲ್ಲಿದೆ? ಯಾರಿಗೆ ಹೇಳಲಿಕ್ಕೆ ಧೈರ್ಯ ಇಲ್ಲ. ಪಶ್ಚಿಮ ಘಟ್ಟಗಳು ಅಂತ ಹೇಳ್ತಾರೆ. ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ ಇರೋದು, ಘಟ್ಟ ಇರೋದು ಪೂರ್ವದಲ್ಲಿ. ಬ್ಯಾಂಗ್ಳೂರಲ್ಲಿ ಕೂತು, ರಾಜಧಾನಿಯಲ್ಲಿ ಕೂತು, ಮೈಸೂರಲ್ಲಿ ಕೂತು ಬರೀತಾನೆ ಪುಸ್ತಕ ಸಮಾಜಶಾಸ್ತ್ರ. ಪಶ್ಚಿಮ ಅವನಿಗೆ ಪಶ್ಚಿಮ, ನಮಗೆಲ್ಲಿ ಪಶ್ಚಿಮ? ನಮಗೆ ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ ಇದೆ. ಅದನ್ನೇ ವಿದ್ಯಾರ್ಥಿ ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ ಇದೆ ಅಂತ ಹೇಳಿದ್ರೆ ಈ ಶಿಕ್ಷಕರು ತಪ್ಪು ಕೊಡ್ತಾರೆ, ಅರಬ್ಬಿ ಪಶ್ಚಿಮ ಘಟ್ಟ ಅಂತಲೇ ಬರೀಬೇಕಂತ. ತಪ್ಪಿಗೆ ತಪ್ಪೇ, ಸರಿಯಾದ ಉತ್ತರ ಹೇಳಿದರೆ ತಪ್ಪು ಕೊಡ್ತಾರೆ ಇವರು. ಹಾಗಾಗಿ ಈಗಿನ ಪುಸ್ತಕದಲ್ಲಿರುವಂಥದ್ದೆಲ್ಲ ಸರಿಯಾ ಅಂತ ಕೇಳಿದರೆ ಸರಿಯಲ್ಲ. ನಮ್ಮ ದೇಶದ ಆಚಾರ ವಿಚಾರ, ನಮ್ಮ ದೇಶದ ಸಂಸ್ಕೃತಿಯನ್ನು ನಮ್ಮ ಮಕ್ಕಳಿಗೆ ಕೊಡುವಂಥದ್ದು ಅಗತ್ಯತೆ ಇದೆ. ಅದನ್ನು ಪ್ರತಿಯೊಬ್ಬರು ಅಳು ಆ ಪಠ್ಯ ಈ ದೇಶದಲ್ಲಿ ಅಗತ್ಯ ಇದೆ. ಇವತ್ತು ನಾನೊಂದು ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿಯಲ್ಲಿ ಪೈಪೋಟಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮಾರ್ಕ್ ನನ್ನ ಮಗ ತೆಗೆದ, ನನ್ನ ಮಗಳು ತೆಗೆದ್ರು, ನಮ್ಮ ಶಾಲೆಯಲ್ಲಿ ತೆಗೆದ್ರು. ನಾನು ನಿಮ್ಮಷ್ಟು ಕಲೀಲಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಯಾವ ಮಗು ತೆಗೆಯಲಿಕ್ಕೂ ಸಾಧ್ಯ ಇಲ್ಲ, ನೆನಪಿಡಿ, ಸಾಧ್ಯವೇ ಇಲ್ಲ. ಅದು ಎಷ್ಟೇ ಒಂದು ಹುಷಾರಿರಲಿ, ಎಷ್ಟೇ ಬ್ರೈಟ್ ಇರಲಿ, ತೆಗೆಯಲಿಕ್ಕೆ ಸಾಧ್ಯವೇ ಇಲ್ಲ. ತೆಗೆದರೂ ಒಂದು ವೇಳೆ ನೂರಕ್ಕೆ ನೂರ ಆರುನೂರ ಇಪ್ಪತ್ತೈದು ಆರುನೂರ ತೆಗೆದಿದ್ರು ಒಂದು ಮಾರ್ಕ್ ಅಥವಾ ಅರ್ಧ ಮಾರ್ಕ್ ಕಮ್ಮಿ ಕೊಡಬೇಕು ತಿದ್ದುವವರು. ಯಾಕೆ ಅಂತ ಕೇಳಿದರೆ, ಹದಿನೈದು ವರ್ಷ ಹದಿನಾಲ್ಕು ವರ್ಷ ಒಂದು ಮಗುವಿಗೆ ಹತ್ ಹತ್ತನೇ ಕ್ಲಾಸಲ್ಲಿ ಬರುವಾಗ ಆ ಮಗುವಿಗೆ ನನಗೆ ಲೋಕವೇ ಗೊತ್ತಿದೆ, ಎಲ್ಲ ಗೊತ್ತಿದೆ, ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತೆಗೆದಿದ್ದೇನೆ ಅಂತ ತಲೆಗೆ ಹತ್ತಬಾರ್ದು. ನನಗೆ ಲೋಕವೇ ಗೊತ್ತಿದೆ, ನಾನೆಲ್ಲ ಬರೆದಿದ್ದೇನೆ ಅಂತೇಳಿ ತಲೆಗೆ ಆ ವಯಸ್ಸಲ್ಲಿ ಹತ್ತಬಾರ್ದು. ಒಂದು ಅರ್ಧ ಮಾರ್ಕ್ ನಾವು ತಪ್ಪಿಕೊಟ್ಟಾಗ ಮಡು ಮಗು ಹುಡುಕ್ತದೆ, ನಾನು ಎಲ್ಲಿ ತಪ್ಪಿ ಹುಡುಕಬೇಕು, ಅನ್ವೇಷಣೆ ಮಾಡಬೇಕು ವಿದ್ಯಾರ್ಥಿಗಳು. ನಾನು ಎಲ್ಲಿ ತಪ್ಪು ಮಾಡಿದ್ದೇನೆ, ಯಾಕೆ ನನಗೆ ಅರ್ಧ ಮಾರ್ಕ್ ಕಮ್ಮಿ ಸಿಕ್ಕಿತ್ತು ಅದನ್ನು ಹುಡುಕಬೇಕು. ರೀಕರೆಕ್ಷನ್ಗೆ ಹಾಕ್ಲಿ ಮಗು, ತೊಂದರೆ ಇಲ್ಲ. ಆದರೆ ಒಂದು ಫುಲ್ ಸ್ಟಾಪ್ ಅಥವಾ ಒಂದು ಕೊಮ, ಏನೋ ಒಂದು ಅಕ್ಷರ ಅರ್ಧ ಮಾರ್ಕ್ ಕಮ್ಮಿ ಕೊಟ್ಟಾಗ ಮಗು ಹುಡುಕ್ತದೆ. ಹುಡುಕುವಂಥ ಸ್ಥಿತಿ ವಿದ್ಯಾರ್ಥಿಗಳಲ್ಲಿ ಇರಬೇಕು, ಅನ್ವೇಷಣೆ ಮಾಡುವಂಥದ್ದು ವಿದ್ಯಾರ್ಥಿಗಳಿಗೆ ಬೆಳೆಯಬೇಕು. ಅದು ಅಲ್ಲಿಗೆ ಕೂರುವುದಲ್ಲ, ಆರುನೂರ ಇಪ್ಪತ್ತೈದು ಆರುನೂರ ಎಲ್ಲ ಗೊತ್ತಿದೆ ಅಂತ ಅಲ್ಲಿ ಕೂತ್ಕೊಳ್ಳುವುದಲ್ಲ, ಅದು ತಲೆಗೆ ಹತ್ತಬಾರ್ದು ಆ ವಯಸ್ಸಲ್ಲಿ. ಅದಕ್ಕಾಗಿ ಶಿಕ್ಷಕರು ಸಹ ಇದನ್ನು ಗಮನಿಸಬೇಕು. ನಾನು ಹೇಳುವುದು ಸರಿಯಾ ತಪ್ಪ ಗೊತ್ತಿಲ್ಲ, ನಾನು ಹೇಳುವುದು ಸರಿ ಇದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಶಿಕ್ಷಣ ಅದು ನಮ್ಮ ಬದುಕಿಗೆ ನಮ್ಮ ಕಣ್ಣು ತೆರೆಯಿಸುವಂಥದ್ದು, ನಮ್ಮ ಬೆಳಕಿ ಬದುಕಿಗೆ ಬೆಳಕು ಕೊಡುವಂಥದ್ದು. ಆ ರೀತಿಯಲ್ಲಿ ನಮ್ಮತನವನ್ನು ನಾವು ಶಿಕ್ಷಣದಲ್ಲಿ ಅಳವಡಿಸಿಕೊಳ್ಬೇಕು. ಇವತ್ತು ತಂದೆ ತಾಯಿಗಳ ಬಗ್ಗೆ, ಗುರು ಹಿರಿಯರ ಬಗ್ಗೆ, ಶಿಕ್ಷಕರ ಬಗ್ಗೆ ಗೌರವವನ್ನು ತೋರುವಂಥದ್ದು ಶಿಕ್ಷಣದಿಂದ ಕಲಿಬೇಕು ನಾವು. ನಾವು ಶಾಲೆಗೆ ಹೋಗುವಾಗ ನಮಗೆ ಎಷ್ಟು ಪೆಟ್ಟು ತಿಂದಿದ್ದೇವೆ ಅಂತ ನಮಗೆ ಗೊತ್ತಿಲ್ಲ. ಕೆಲವು ಮನೆಯಲ್ಲಿ ತಲೆ ಬಿಸಿದ್ರು ಮಾಸ್ಟರ್ ಬಂದು ಹೊಡೆಯುತ್ತಿದ್ರು ಮಕ್ಕಳಿಗೆ, ಕೇಳುವಂತಿಲ್ಲ. ಯಾಕೆಂದ್ರೆ ಮಕ್ಕಳಿಗೆ ಹೊಡೆಯುವಂಥದ್ದು ಅವರ ಹಕ್ಕು. ಯಾಕೆ ಹೊಡೆಯುತ್ತಾರೆ? ಮಕ್ಕಳು ಸರಿದಾರಿಗೆ ಬರಬೇಕು, ಒಳ್ಳೆಯ ರೀತಿಯಲ್ಲಿ ಕಲಿಬೇಕು ಅಂತ ಹೇಳಿಕೊಂಡು. ನಾವೆಲ್ಲ ಒಬ್ಬ ಭಗವಾನ್ ದಾಸ್ ಅಂತ ಇದ್ರು, ಮೊನ್ನೆ ನಾನೇ ಅವರಿಗೆ ಸನ್ಮಾನ ಮಾಡಿದೆ. ಆಳು ನಮ್ಮ ಸಹ್ಯಾದ್ರಿ ಕಾಲೇಜಲ್ಲಿ ಮಂಜುನಾಥ್ ಭಂಡಾರಿ ಅವರ ಸಹ್ಯಾದ್ರಿ ಕಾಲೇಜ್, ಮಂಜುನಾಥ್ ಭಂಡಾರಿ ಮತ್ತು ನನ್ನ ಒಂದೇ ಕ್ಲಾಸ್ಮೇಟ್, ಅವರ ಕಾಲೇಜಲ್ಲಿ ಕಲಿತು ಒಂದು ಮೂರು ಗುರುಗಳಿಗೆ, ನಮಗೆ ಕಲಿಸಿದ ಗುರುಗಳಿಗೆ ಅಲ್ಲಿ ಸನ್ಮಾನ ಮೊನ್ನೆ ಟೀಚರ್ಸ್ ಡೇ ದಿವಸ ಮಾಡಿದೆವು. ಭಗವಾನ್ ದಾಸ್ ಅಂತ ಈಗಲೂ ಇದ್ದಾರೆ, ಜೈನ್, ಈಗ ರಿಟೈರ್ಡ್ ಆಗಿದ್ದಾರೆ, ಬಿ ಯು ಆಗಿ ರಿಟೈರ್ಡ್ ಆಗಿದ್ದಾರೆ. ಅವರು ಹೀಗೆ ಸುಮ್ಮನೆ ಬಂದು ಸುಮ್ಮನೆ ಸುಮ್ಮನೆ ಹೊಡೆಯುವುದು, ಕೈ ಹೀಗೆ ಕೊಡಬೇಕು, ಹೀಗೆ ಫೂಟ್ರಲ್ಲಿ ಹೀಗೆ ಹೊಡೆಯುವುದು, ಮೂರು ಪೆಟ್ಟು ಅಂತ ಅವರ ಲೆಕ್ಕ. ಒಂದು ಕೈ ಈಚೆ ತೆಗೆದ್ರೆ ನಾಲ್ಕು, ಒಂದು ತೆಗೆದ ಕೂಡಲೇ ಒಂದು ಪೆಟ್ಟು ಈಚೆಗೆ, ಆ ರೀತಿ ಹೊಡೆಯುತ್ತಾ ಇದ್ರು. ಏನು ಮಾಡೋದು, ಮನೆಯಲ್ಲಿ ಹೇಳಲಿಕ್ಕೆ ಉಂಟು, ಮನೆಯಲ್ಲಿ ಹೇಳಿದ್ರೆ ಒಳ್ಳೇದೇ ಆಯ್ತು ನಿನಗೆ, ಒಳ್ಳೇದಾಯ್ತು, ನೀನೆಲ್ಲ ಏನೋ ಹುಚ್ಚು ಕಟ್ಟಿದ್ದಿ ಅಂತ ಹೇಳ್ತಾರೆ. ಆದ್ರೆ ಈಗ ನಮ್ಮ ಮಕ್ಕಳಿಗೆ ಹೊಡೆಯುವುದು ಬಿಡಿ, ಸ್ವಲ್ಪ ಕಣ್ಣು ದೊಡ್ಡದು ಮಾಡಿ ಶಿಕ್ಷಕರೇನಾದರೂ ಜೋರು ಮಾಡಿದರೆ ಮರ ಮರು ದಿವಸ ಪೊಲೀಸ್ ಬರ್ತದೆ ಶಾಲೆಗೆ. ನನ್ನ ಮಗನಿಗೆ ನಾನೇ ಜೋರು ಮಾಡೋದಿಲ್ಲ, ನಾನೇ ಹೊಡೆಯುವುದಿಲ್ಲ, ಭಾರಿ ಮಮತೆಯಿಂದ ಸಾಕ್ತೇವೆ, ಒಂದೇ ಮಗು ಎರಡು ಮಗು, ನೀವೇ ಗಿರಿ ಜೋರು ಮಾಡಿದಿರಿ ಕೇಳ್ತಾರೆ. ಮತ್ತೆ ಆ ಮಗು ಹೇಗೆ ಸಂಸ್ಕಾರವನ್ನು ಕಲೀತದೆ?
ಮನೆಯಲ್ಲಂತೂ ನಾವು ಜೋರು ಮಾಡೋದಿಲ್ಲ, ಶಾಲೆಯಲ್ಲಿಯೂ ಜೋರು ಮಾಡಿ ಅವರಿಗೆ ಸಂಸ್ಕಾರವನ್ನು ಕೊಡದಿದ್ದರೆ ಆ ಮಗು ಹೇಗೆ ಬೆಳೀತದೆ? ಸಂಸ್ಕಾರಯುತವಾದಂಥ ಮಗುವಾಗಿ ಹೇಗೆ ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ಬರ್ತದೆ? ಆಲೋಚನೆ ಮಾಡಿ. ಆದ್ದರಿಂದ ಶಿಕ್ಷಣ ಒಂದು ಭಾಗ. ಇವತ್ತು ಬಹುಮಾನ ಕೊಡಲಿಕ್ಕೆಲ್ಲ ಮಕ್ಕಳನ್ನು ನಿಲ್ಲಿಸಿದ್ದಾರೆ. ಪ್ರತಿಯೊಂದು ಮಗುವಿನಲ್ಲಿಯೂ ಪ್ರತಿಭೆ ಇದೆ, ಒಂದೊಂದು ರೀತಿಯ ಪ್ರತಿಭೆ. ಅದು ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಕ್ರೀಡೆ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಬೇರೆ ಬೇರೆ ರೀತಿಯ ಪ್ರತಿಭೆಗಳು ಪ್ರತಿಯೊಂದು ಮಗುವಿನಲ್ಲಿದೆ. ಅದನ್ನು ಹೊರತರುವವರು ಪೋಷಕರು ಮತ್ತು ಶಿಕ್ಷಕರು. ಈ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಹಾಗಾಗಿ ಪ್ರತಿಭೆಗಳಿರುವಂಥ ಮಗುವನ್ನು ಅವರಿಗೆ ಯಾವುದರಲ್ಲಿ ಪ್ರತಿಭೆ ಇದೆ, ಯಾವುದರಲ್ಲಿ ಆಸಕ್ತಿ ಇದೆ, ಅದನ್ನು ಕೊಡಬೇಕಾದದ್ದು ನಮ್ಮ ಶಿಕ್ಷಕರ, ಗುರುಗಳ, ಪೋಷಕರ ಕರ್ತವ್ಯ. ಆ ರೀತಿಯಲ್ಲಿ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಶಿಕ್ಷಣವನ್ನು ಈ ಶಾಲೆಯಲ್ಲಿ ಪಡೆಯಲಿ. ಏನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಕ್ರಾಸ್ತಾರವರು ಈ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿದ್ದಾರೆ. ಈ ಶಿಕ್ಷಣ ಸಂಸ್ಥೆ ಉತ್ತುಂಗಕ್ಕೆ ಇರಲಿ, ಬೆಳೆಯಲಿ, ಬೆಳಗಲಿ, ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಲ್ಲಿ ಬರಲಿ, ಅತ್ಯಂತ ಒಳ್ಳೆಯ ಶಿಕ್ಷಣವನ್ನು ಇಲ್ಲಿ ಪಡೆಯಿರಿ ಅಂತ ಹೇಳಿಕೊಂಡು ಅವಕಾಶಕ್ಕಾಗಿ ವಂದಿಸುತ್ತಾ, ಅನ್ಯ ಕಾರ್ಯಕ್ರಮ ನಿಮಿತ್ತ ನಾನು ಮಂಗಳೂರಿಗೆ ಹೋಗಬೇಕಾಗಿದೆ ನಾಲ್ಕು ಗಂಟೆಗೆ. ಆದ್ದರಿಂದ ನಿಮ್ಮೆಲ್ಲರಲ್ಲಿ ಕ್ಷಮೆಯನ್ನು ಯಾಚಿಸುತ್ತಾ ಮೇಲಿರುವವರಲ್ಲಿ ಕೆಳಗಿನವರಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.